ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ತುಂಬಾನೇ ಇಷ್ಟಪಟ್ಟು ಕುಡಿತಾರೆ. ಈ ವಿಧಾನದಲ್ಲಿ ನಾವು ಪಪ್ಪಾಯ ಸ್ಮೂತಿನ ಮಾಡಿಕೊಟ್ರೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೊಸದಾಗಿ ನಮ್ಮ ಕುಕಿಂಗ್ ವಿಡಿಯೋಸ್ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಬೆಲ್ಲ ಹಾಗೂ ಸಕ್ಕರೆನ ಬಳಸ್ತೇನೆ ತುಂಬಾನೇ ರುಚಿಕರವಾಗಿ ಈ ಪಪ್ಪಾಯ ಸ್ಮೂತಿನ ಮಾಡ್ಕೊಳ್ಬೋದು. ತುಂಬಾನೇ ಸಿಂಪಲ್ ಆಗಿ ಈ ರುಚಿಕರವಾದಂತಹ ಪಪ್ಪಾಯ ಸ್ಮೂತಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪಪ್ಪಾಯದಲ್ಲಿ ಕಾಲ್ ಭಾಗದಷ್ಟು ಪಪ್ಪಾಯನ ಈ ರೀತಿ ಕಟ್ ಮಾಡಿ ತಗೊಂಡಿದ್ದೇನೆ, ನೋಡ್ಬೋದು. ಇದೆಲ್ಲವನ್ನ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದು ನಂತರ ಈ ಮಧ್ಯದಲ್ಲಿ ಬೀಜ ಎಲ್ಲನ ತೆಗೆದು ಈ ಪಪ್ಪಾಯನ ಮಾಮೂಲಿ ಸ್ವಲ್ಪ ದಪ್ಪ ಸೈಜ್ಗೆ ಕಟ್ ಮಾಡಿ ಒಂದು ಬಟ್ಲಿಗೆ ಹಾಕಿ ಈ ಪಪ್ಪಾಯನ ನಾವು ಡೀಪ್ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಕಾಲ ಇದನ್ನ ಇಡಬೇಕಾಗುತ್ತೆ. ಇದನ್ನ ನಾನು ಕಟ್ ಮಾಡಿ ಫ್ರಿಜ್ಗೆ ಇಟ್ಟು ಬರ್ತೇನೆ. ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಖರ್ಜೂರನ ತಗೊಂಡಿದ್ದೇನೆ. ಸ್ವೀಟ್ನೆಸ್ಸಿಗೆ ನಾನಿಲ್ಲಿ ಖರ್ಜೂರನ ಬಳಸ್ತಾ ಇದ್ದೇನೆ. ಒಂದು 8ರಿಂದ 10 ಆಗುವಷ್ಟು ಖರ್ಜೂರನ ಈ ರೀತಿ ಸ್ವಲ್ಪ ನೀರನ್ನ ಸೇರಿಸಿ ಅರ್ಧ ಗಂಟೆಯಿಂದ ಒಂದು ಗಂಟೆ ಕಾಲ ಇದನ್ನು ಸಹ ನೆನೆಸಿಡ್ಬೇಕಾಗುತ್ತೆ. ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ನಾನಿಲ್ಲಿ ಪಪ್ಪಾಯನ ಒಂದು ಗಂಟೆ ಕಾಲ ಡೀಪ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈ ರೀತಿ ಐಸ್ ಥರ ಆಗಿದೆ. ಈ ರೀತಿ ಮಾಡಿಕೊಂಡು ನಾವು ಸ್ಮೂತಿ ಮಾಡ್ಕೊಳ್ಳೋದ್ರಿಂದ ನಾವು ಮಾಡ್ಕೊಳ್ತಾ ಇರುವಂತಹ ಸ್ಮೂತಿಗೆ ಐಸ್ ಬಳಸ್ತೇನೆ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಟೇಸ್ಟನ್ನು ಚೆನ್ನಾಗಿರುತ್ತೆ, ಹಾಗೆಯೇ ಸ್ವಲ್ಪ ತಣ್ಣಗೂ ಈ ಸ್ಮೂತಿ ಚೆನ್ನಾಗಿರುತ್ತೆ. ಈಗ ಈ ಪಪ್ಪಾಯನ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೇನೆ ನೆನೆಸಿಟ್ಟಂತಹ ಖರ್ಜೂರನು ಸಹ ನೀರಿನ ಸಮೇತ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಚೆನ್ನಾಗಿ ಹಣ್ಣಾಗಿರುವಂತಹ ದೊಡ್ಡ ಬಾಳೆಹಣ್ಣನ್ನ ಹಾಕೊಳ್ತಾ ಇದ್ದೇನೆ. ದೊಡ್ಡ ಬಾಳೆಹಣ್ಣು ಇಲ್ಲ ಅಂದಲ್ಲಿ ಚಿಕ್ಕದು ಏಲಕ್ಕಿ ಬಾಳೆಹಣ್ಣು ಬೇಕಾದ್ರೂ ಬಳಸ್ಬೋದು. ಒಂದೆರಡು ಬಾಳೆಹಣ್ಣನ್ನ ಹಾಕೊಳ್ಬೇಕಾಗುತ್ತೆ. ಈಗ ಇದನ್ನ ಆದಷ್ಟು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಈಗ ಇದಕ್ಕೆ ನಾನಿಲ್ಲಿ ಕಾಯಿಸಿ ತಣ್ಣಗಾಗಿರುವಂತಹ ಹಾಲು ಒಂದು ಕಪ್ ಆಗುವಷ್ಟು, ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನ ಸೇರಿಸಿ ಮತ್ತೆ ಇದನ್ನ ರುಬ್ಕೊಂಬರ್ತೇನೆ. ನಾನಿಲ್ಲಿ 2 ಗ್ಲಾಸ್ ಆಗುವಷ್ಟು ಸ್ಮೂತಿನ ಮಾಡ್ತಾ ಇದ್ದೇನೆ. 2 ಗ್ಲಾಸ್ ಸ್ಮೂತಿಗೆ 1 ಗ್ಲಾಸ್ ಆಗುವಷ್ಟು ಕಾಯಿಸಿ ತಣ್ಣಗಾಗಿರುವಂಥ ಹಾಲನ್ನ ಸೇರಿಸಿ ನೋಡ್ಬೋದು, ಈ ಹದಕ್ಕೆ ರುಬ್ಕೊಳ್ಬೇಕಾಗುತ್ತೆ. ಈಗ ಈ ಸ್ಮೂತಿನ ಗ್ಲಾಸ್ಗಳಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಗ್ಲಾಸ್ಗಳಿಗೆ ಸರ್ವ್ ಮಾಡಿದ್ದಾಯಿತು. ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾದಾಮಿನ ಈ ರೀತಿ ಮೇಲ್ಗಡೆ ಹಾಕೊಳ್ತಾ ಇದ್ದೇನೆ.
ಬೆಲ್ಲ ಹಾಗೂ ಸಕ್ಕರೆನ ಬಳಸ್ತೇನೆ ಈ ರೀತಿಯಲ್ಲಿ ನಾವು ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಮಾಡಿಕೊಟ್ವಿ ಅಂದಲ್ಲಿ ತುಂಬಾನೇ ಇಷ್ಟಪಟ್ಟು ಕುಡಿತಾರೆ. ಹಾಗೆ ಟೇಸ್ಟು ಸಹ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈ ರೀತಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಟ್ವಿ ಅಂದಲ್ಲಿ ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಈ papaya smoothie recipe ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.